Hi friends, welcome back channel. ಎಲ್ರು ಹೇಗಿದ್ದೀರಾ?
ಹ್ಞೂ
ನಂಗೆ ಸರ್ಟಿಫಿಕೇಶನ್ ಕೊಡ್ತಾರೆ. ಫಸ್ಟ್ ಸ್ಕೂಲಲ್ಲಿ ನಾನು ಐವತ್ತು ಪ್ರೈಸ್ ಕೊಟ್ಟರು ನನಗೆ ಸರ್ಟಿಫಿಕೇಶನ್.
ಹ್ಞೂ ಹ್ಞೂ ಹೌದಾ?
ಹಾಂ,
ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದಾರೆ.
ಯಾವ ರ್ಯಾಂಕ್ ಬಂದಿದ್ಯಾ
ಇದೆಲ್ಲ ನಂದೇ ಆಕಾಶ ಮನ್ನೋರಿ.
ಹ್ಞೂ.
ಸಾರು? ಯಾವ ರ್ಯಾಂಕ್ ಬಂದೆ ನೀನು? ಯಾವ rank?
First rank, first rank.
Congratulations.
Hi friends,
ಯಾರ್ದು ಮಗ್ನ ಇದೆಲ್ಲ ಆಟದ ಸಾಮಾನು ಇಷ್ಟೊಂದು?
ನಾನಿದ್ದೆ.
ಹೌದಾ?
ಇವಾಗ ನೀನು ಏನ್ ತೀಟೆ ಮಾಡೋದು?
ಹ್ಞೂ
ಅಡ್ಗೆ ಮಾಡ್ಕೊತೀನಿ ಮಮ್ಮಿ, ಸೈಲೆಂಟ್ ಕೂತ್ಕೋ.
ಹ್ಞೂ ಹ್ಞೂ ಸರಿ ಮಗ್ನೆ, ಏನು ಅಡುಗೆ ಮಾಡ್ತೀಯಾ?
ಅನ್ನ ಸಂಪತ್,
ಹ್ಞೂ, ಏನು ಸಾಂಬಾರು ಮಾಡ್ತೀಯಾ?
ಅನ್ನ ಸಂಪತ್
ಹೆಂಗೆ ಅಡುಗೆ ಮಾಡೋದು ತೋರಿಸು.
ತೋರಿಸ್ತೀನಿ.
ಹ್ಞೂ
ಇದಾಕ್ತೀನಿ ನನ್ನ ಹಾಕ್ತೆ.
ಹ್ಞೂ
ಸಾಂಬಾರು ಹಾಕ್ತಿದ್ದೀನಿ, ಸಾಂಬಾರು
ಹ್ಞೂ.
ನನ್ಗೇನು ಮಾಡ್ಕೊಡ್ತೀಯ?
ಇದಾಕ್ತೆ. ನಿನಗೇನು ಮಾಡ್ಕೊಡಲ್ಲ.
ಯಾಕೆ ಮಗನೇ?
ನೀನ್ ತಿಂದ.
ತೀಟೆನ? ನಾನೇ ಯಾವ ತೀಟೆ? ನೀನ್ ತಾನೇ ತೀಟೆ ಕಳ್ಳಿ.
ಓಯ್,
ಸಿಕ್ಕಾಪಟ್ಟೆ ತೀಟೆ ನೀನು.
ನಾನ್ ತಿಂತನ ಅಪ್ಪ, ನೀನ ತಿಂತೇನೆ.
ಎರಡು ತಿಂಗಳು ಹೆಂಗ್ ಮೇಂಟೈನ್ ಮಾಡೋದು ನಿನ್ನ? ನಡಿ ಆಯ್ತು, ಊರಿಗೆ ಹೋಗ್ತೀಯಾ?
ಸ್ಕೂಲು
ಊರಿಗೆ ಹೋಗ್ತೀಯ ಮಗನೇ ರಜಕ್ಕೆ?
ಜೂನ್ ಫಿಫ್ತಿಂದ ಇವಳಿಗೆ ಸ್ಕೂಲ್ ಇರೋದು. ಏನು ಅಡುಗೆ ಮಾಡಿದ್ದೀರಾ ಮೇಡಮ್, ಶರಿಕಾ ಮೇಡಮ್?
ಸಾಂಬಾರ್.
ಹ್ಞೂ.
ಓ ಸಾಂಬಾರು, ಹ್ಮ್ ಚೆನ್ನಾಗಿದೆ ಸಾಂಬಾರು.
ಯಾವ ಸಾಂಬಾರು ಮಾಡಿದ್ದೀರಾ? ಯಾವ ಸಾಂಬಾರು ಮಾಡಿದ್ದೀರಾ ಕಂದ?
ನಾನು ಬೆಂಡ್ಲಿ ಅಂತ ಬೆಂಡ್ ಬೆಂಡು ಬಡ್ಲಿ ಆಮೇಲೆ ತಿನ್ಸ್ ಊಟ ಹಾಕೋದು ತಿಂತೀನಿ.
ಹ್ಞೂ. ಹಾಂ, ಯಾವ ಸಾಂಬಾರು ಮಾಡಿದ್ದೀರಾ?
ಅನ್ನ ಸಾಂಬಾರ್,
ಸಾಂಬಾರು ಹೆಸ್ರೇನು?
ಅನ್ನ ಸಾಂಬಾರ್.
ಸಾಂಬಾರಿಗೆ ಏನೇನು ಹಾಕಿದ್ದೀರಾ?
ಸಾಂಬಾರ್ಗೆ ಉಪ್ಪುಕಾಯಿ,
ಹಾಂ
ಪುಗ್ಗ
ಉಪ್ಪಿನಕಾಯಿ, ಖಾರ ಎಲ್ಲ ಹಾಕಿದ್ದೀನಿ, ಉಪ್ಪೆಲ್ಲ ಹಾಕಿದ್ದೀನಿ.
ಹಾಂ ಹಾಂ. ಹೌದಾ? ಹೌದಾ?
ನಾನು ಸ್ವಲ್ಪ
ಹ್ಞೂ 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 ಹ್ಞೂ
ಚೆನ್ನಾಗೈತಾ?
ಚೆನ್ನಾಗಿದೆ ಅಂತ ವಾಪಸ್ ಕೊಡ್ತೀಯಾ?
ಏ ನೀನು ಕೊಡಲ್ಲ ಕೈಗೆ, ಸುಮ್ಮನೆ ಏನೋ ನಡೀತೈತೆ.
ಹ್ಞೂ
ಹುಲಿ.
ನಿನ್ ಗುಳಿ ಗುಳಿ, ನಿನ್ ಗುಳಿ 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 ಪಪ್ಪ, ನಿನ್ ಗುಳಿ ಪಪ್ಪ, ಗುಳಿ ಪಪ್ಪ, ನಿನ್ ಗುಳಿ ಪಪ್ಪ.
ನೀನ್ ನೀನ್ ಗುಳಿ, ನೀನ್ ಹುಲಿ, ನೀನು ಹುಲಿ.
ಅದೇನೋ ಸರ್ಟಿಫಿಕೇಟ್ ಮಾಡ್ತಿದ್ದೀನಿ,
ಹ್ಞೂ.
ಹ್ಮ್, ಮಾಡು.
ಲ್ಯಾಪ್ಟಾಪ್ ತಗೊಂಡು ಏನೋ ಮಾಡ್ತಿದ್ದೀನಿ, ಲ್ಯಾಪ್ಟಾಪ್ ತಗೊಂಡು ಅದೇನೋ ಸರ್ಟಿಫಿಕೇಶನ್.
ಫೋನ್ ಮಾಡು ಮಮ್ಮಿಗೆ.
ಏ
ಏ ಮಾಡೆ ಫೋನು.
ಕಿರ್ಚಬೇಡ,
ಯಾಕೆ ಫೋನ್ ಮತ್ತೆ?
ಹಾಂ.
ಏನೇ ಏನಕ್ಕೆ ಫೋನ್ ಮಾಡ್ತಿದ್ಯಾ?
ನಿಧಾನಕ್ಕೆ ಮಾತಾಡು.
ಏನಕ್ಕೆ ಫೋನ್ ಮಾಡ್ತಿದ್ಯಾ ನೀನು?
ಹಲೋ.
ಫೋನ್ ಮಾಡಲ್ಲ ನೀನು.
ಶಾರಿಕಾ, ಏನು ಮಾಡ್ತಿದ್ದಿ?
ಹಲೋ, ಏನು ನೀನು ಫೋನ್ ಮಾಡ್ತೀರಾ? ದಗ್ ಮಾಡ್ತಿದ್ದೀನಿ. ಫೋನ್ ಇದು.
ಅಡುಗೆ ಮಾಡ್ ಮಮ್ಮಿ, ಅಡುಗೆ ಮಾಡ್ತಿದ್ಯಾ ಮಮ್ಮಿ?
ಅವರು.
ಏನು ಅಡುಗೆ ಮಾಡ್ತಿದ್ಯಾ?
ಪಾಪ ಏನ್ ಮಾತಾಯ್ತಂತ ಕೇಳೆ ಮಮ್ಮಿ.
ಪಪ್ಪ ಏನು ಮಾಡ್ತೈತೆ ಮಮ್ಮಿ?
ಪಪ್ಪನ ಊಟ ತಿಂತೈತೆ ಹಾಕತ್ತೆ.
ಹೌದಾ?
ಹ್ಮ್.
ನೀವೇನು ಮಾಡ್ತಿದ್ದೀರಾ ಮಮ್ಮಿ?
ನಾನು ಅನ್ನ ಸಾಂಬಾರು ಬೇಳೆ ಮಾಡ್ತಿದ್ದೀನಿ, ನುಗ್ಗೆಕಾಯಿ ಸಾಂಬಾರು, ಅನ್ನ ಸಾಂಬಾರು.
ಹೌದು. ಹೌದಾ?
ನಮ್ಮ ಮಗಳಿಗೆ ನುಗ್ಗೆಕಾಯಿ ಸಾಂಬಾರು ಇಷ್ಟ ಅಲ್ಲ, ಅದಕ್ಕೆ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಯಜಮಾನ್ರಿಗೆ ಅನ್ನ ಸಾರು ಬೇಳೆ ಇಷ್ಟ ಅಲ್ಲ, ಅದಕ್ಕೆ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಹೌದಾ?
ಹ್ಮ್.
ಹ್ಞೂ ಸರಿ, ಮುದ್ದೆ ಮಾಡ್ತೀರಾ?
ಅಲ್ಲ ಮುದ್ದೆನು ಒಂದ್ ಜೊತೆ ಹಾಕ್ಬಿಟ್ಟು ನಮ್ಮ ಯಜಮಾನ್ಗೆ ಅನ್ನ ಹಾಕ್ತೀನಿ.
ಹ್ಞೂ ಹೌದಾ?
ಇಬ್ರು ತಿನ್ಲಿ ಅವಾಗ.
ಹಾಂ ಹಾಂ.
ಸರಿ, ಆಮೇಲೆ ಆಮೇಲೆ ಮಾಡ್ತೀನಿ.
ಸೈಡ್ಸ್ ಸೈಡ್ಸ್ಗೆ ಏನು ಮಾಡಿದ್ದೀರಾ ಮಮ್ಮಿ?
ಹಲೋ.
ಕೆಲಸ ಇಡ್ರಿ ಫೋನು.
ಅಲ್ಲೋ, ಸೈಡ್ಸ್ಗೆ ಏನು ಮಾಡಿದ್ದೀರಾ?
ಪಾಪ್ಕಾರ್ನ್.
ಸೈಡ್ಸ್ಗೆ ಪಾಪ್ಕಾರ್ನಾ? ಹೌದಾ?
ಶಶಿ ಪಾಪ್ಕಾರ್ನ್.
ಹ್ಞೂ ಶಾಪಿಂಗ್ ಹೋಗ್ತೀರಾ ನೀವು ಮಾಲ್ಗೆಲ್ಲ? ಏನೇನು?
ಎಲ್ಲ ಹೋಗ್ಲಿ, ಮನೆಲ್ಲ ಸುಮ್ಮನೆ ಬಿಟ್ಕೊಂತೀನಿ.
ಹೌದಾ?
ಹ್ಮ್
ಏನಕ್ಕೆ ಹೋಗಲ್ಲ ನೀವು ಮಾಲ್ಗೆ?
ಹ್ಮ್ ಸುಮ್ಮನೆ ಮನೇಲೆ ನಿದ್ದೆ ಬರ್ತೈತೆ ಅದಕ್ಕೆ.
ಹ್ಞೂ
ಮಾರ್ಕೆಟ್ಗೆ ಹೋಗಿದ್ದೀನಿ.
ಹ್ಞೂ
ಹ್ಮ್.
ಓ, ಅದಕ್ಕೆ ಛತ್ರಿ.
ಇಲ್ಲೆಲ್ಲ ಫುಲ್ ಮಳೆ, ಮಾಳಿಗೆ ಹೋಗ್ತಿದ್ದೀನಿ ಈಗ.
ಹೌದಾ?
ಹ್ಮ್.
ಛತ್ರಿ ತಗೊಂಡು?
ಓ.
ಹ್ಞೂ
ಒಯ್ತಿದ್ದೀನಿ ಇವಾಗ ಶಿಂದಲ ತಗೊಂಡು.
ಹ್ಞೂ ಸರಿ, ಓಕೆ.
ಶಿಂದಲ ನೆಡ್ಸ್ಕೊಂಡು ಹೋಯ್ತಿದ್ದೀನಿ.
ಹ್ಞೂ ಯೂಟ್ಯೂಬ್ ಚಾನಲ್ಗೆ, ಮಮ್ಮಿ ಚಾನಲ್ಗೆ ಹೇಳಿ, ಲೈಕ್ ಮಾಡಿ ವಿಡಿಯೋ.
ಲೈಕ್ ಮಾಡಿ video. Thanks, bye bye.
Video ಇಷ್ಟ ಆದಲ್ಲಿ
ವಿಡಿಯೋ ಇಷ್ಟ ಆಗಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬಾಯ್ ಬಾಯ್, ಸಬ್ಸ್ಕ್ರೈಬ್ ಮಾಡಿ, ಬಾಯ್ ಬಾಯ್.
ಲೈಕ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಮಮ್ಮಿ ಜೊತೆ.
ಎಷ್ಟು ಕಳಿಸ್ತೀನಿ ಮಮ್ಮಿ ಜೊತೆ ನಾನು.
Thank you.
Bye bye, thank you.
ಹ್ಞೂ lot of love you.
Bye bye Sillu, bye bye.
ಹ್ಞೂ ಗೈಸ್, ನೋಡಿದ್ರಿ ಅಲ್ವಾ ಶಾರಿಕಾ ಹೇಗೆಲ್ಲ ಮನೆಯಲ್ಲಿ ಆಟ ಆಡ್ಕೊಂಡಿರ್ತಾಳೆ ಅಂತ. ತುಂಬ ಆಕ್ಟಿವ್ ಆಗಿರ್ತಾಳೆ ಯಾವಾಗ್ಲೂ. ಸೊ ಅವಳ ಆಕ್ಟಿವಿಟೀಸ್ ಏನೆಲ್ಲ ಮಾಡ್ತಾಳೆ ಮನೆಯಲ್ಲಿ ಅನ್ನೋದನ್ನು ಕೂಡ ನಾನು ಡೈಲಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಮುಂದೆ ನನ್ನ ಡೈಲಿ ವ್ಲಾಗ್ ಬರ್ತಿರುತ್ತೆ. ಹಾಗೆ ನಾನು ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಶಾರಿಕಾ ಇಲ್ಲಿ ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗು ಸ್ವಲ್ಪ ಹಂಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಅದಾದಮೇಲೆ ನೈಟು ಊಟ ಮಾಡಿ ಅವತ್ತಿನ ದಿನ ನಮ್ಮದು ಮುಗಿಸಿದ್ವಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. Thank you for watching guys, love you all.